ದಾವಣಗೆರೆ ಬಿಜೆಪಿಯಲ್ಲಿ ಭಾಗಶಃ ಬಂಡಾಯ ಶಮನ ಆದಂತೆ ಕಾಣಿಸ್ತಾ ಇದೆ. ಎಂಪಿ ರೇಣುಕಾಚಾರ್ಯಗೆ ಬಿಜೆಪಿಯ ಚುನಾವಣೆಯ ಜವಾಬ್ದಾರಿಯನ್ನು ನೀಡಲಾಗಿದೆ. ಕ್ಷೇತ್ರದ ಚುನಾವಣೆಯ ಸಂಚಾಲಕರಾಗಿ ರೇಣುಕಾಚಾರ್ಯ ಅವರನ್ನ ನೇಮಕ ಮಾಡಲಾಗಿದೆ. ನಿಮಗೆ ಗೊತ್ತಿದೆ, ರೇಣುಕಾಚಾರ್ಯ ಆ ಕ್ಷೇತ್ರದ ಪ್ರಬಲ ಆಕಾಂಕ್ಷಿಯಾಗಿದ್ರು. ದಾವಣಗೆರೆ ಕ್ಷೇತ್ರದಿಂದ ಸ್ಪರ್ಧಿಸುವ ಬಹಳ ದೊಡ್ಡ ಆಕಾಂಕ್ಷೆಯನ್ನು ಹೊಂದಿದ್ರು. ಹೊರಗಿನವರಿಗೆ ಮಣೆ ಹಾಕಬೇಡಿ, ದಾವಣಗೆರೆ ಅವರಿಗೆ ಮಣೆ ಹಾಕಿ ಅಂತ ಪರೋಕ್ಷವಾಗಿ ಅವರು ಪಕ್ಷವನ್ನು ಆಗ್ರಹ ಮಾಡ್ತಾ ಇದ್ರು. ಸಿದ್ದೇಶ್ವರ ಬದಲಾಗಿ ನನಗೆ ಟಿಕೆಟ್ ಕೊಡಿ ಅಂತ ಹೇಳಿ, ಆದ್ರೆ ಟಿಕೆಟ್ ನೀಡಿರಲಿಲ್ಲ, ಅಸಮಾಧಾನ ಇತ್ತು. ಇದೀಗ ಶಮನ ಮಾಡುವಂತ ಕೆಲಸ. ಅವರನ್ನ ಚುನಾವಣಾ ಉಸ್ತುವಾರಿಯಾಗಿ ರಾಧಾ ಮೋಹನ್ ದಾಸ್ ಅವರು ಆದೇಶ ಮಾಡಿದ್ದಾರೆ. ರಾಧಾ ಮೋಹನ್ ದಾಸ್ ರಾಜ್ಯ ಬಿಜೆಪಿ ಚುನಾವಣೆಯ ಉಸ್ತುವಾರಿ. ಟಿಕೆಟ್ ಕೈ ತಪ್ಪಿದ್ದಕ್ಕೆ ಮುನಿಸಿಕೊಂಡಿದ್ರು ಮಾಜಿ ಸಚಿವ ರೇಣುಕಾಚಾರ್ಯ. ಇನ್ನು ಮಾಜಿ ಸಚಿವ ಎಸ್ ಎ ರವೀಂದ್ರನಾಥ್ ಮನವೊಲಿಕೆಗೆ ಸರ್ಕಸ್ ನಡೀತಾ ಇದೆ. ಟಿಕೆಟ್ ಕೈ ತಪ್ಪಿದ್ದಕ್ಕೆ ಇಬ್ಬರೂ ಕೂಡ ಮಾಜಿ ಸಚಿವರುಗಳು ಮುನಿಸಿಕೊಂಡಿದ್ರು, ಅಸಮಾಧಾನವನ್ನ ತೋಡ್ಕೊಂಡಿದ್ರು. ನಮಗೆ ಟಿಕೆಟ್ ಕೊಡಿ ಅಂದ್ರು ಕೂಡ ಕೊಡ್ಲಿಲ್ಲ, ನಮಗೆ ನೋವಾಗಿದೆ ಅನ್ನುವ ಮಾತುಗಳನ್ನ ಅಲ್ಲಲ್ಲಿ ಹೇಳ್ಕೊಂಡಿದ್ರು. ಆದ್ರೆ ಇದೀಗ ಅವರನ್ನೇ ಯಾರು ಮುನಿಸಿಕೊಂಡಿದ್ರೋ ಅವರನ್ನೇ ಚುನಾವಣೆ ಉಸ್ತುವಾರಿಯಾಗಿ ನೇಮಕ ಮಾಡಿರೋದ್ರಿಂದ ಒಂದು ಹಂತದಲ್ಲಿ ದಾವಣಗೆರೆ ಬಿಜೆಪಿ ಅಸಮಾಧಾನಕ್ಕೆ ತೆರೆ ಎಳೆದಂತಾಗಿದೆ. ಹಾಲಿ ಸಂಸದ GM Siddeshwar ಅವರ ಪತ್ನಿಗೆ ಟಿಕೆಟ್ ನೀಡಲಾಗಿದೆ. ರೇಣುಕಾಚಾರ್ಯ ಅವರಿಗೆ ಕಡೆಗಣನೆ ಮಾಡಲಾಗಿದ್ರೂ ಕೂಡ ಚುನಾವಣಾ ಉಸ್ತುವಾರಿಯನ್ನ ನೀಡುವುದರ ಮೂಲಕ ಅಗೇನ್ ರಾಜಕಾರಣದಲ್ಲಿ ಚುನಾವಣೆಯ ಪ್ರಕ್ರಿಯೆಗಳಲ್ಲಿ ಆಕ್ಟಿವ್ ಆಗಿ ತಮ್ಮನ್ನ ತಾವು ತೊಡಗಿಸಿಕೊಳ್ಬೇಕು ಎನ್ನುವ ನಿಟ್ಟಿನಲ್ಲಿ ರೇಣುಕಾಚಾರ್ಯ ಅವರಿಗೆ ಈಗ ಆದೇಶ ಅವರ ಕೈ ತಲುಪಿದೆ. ರೇಣುಕಾಚಾರ್ಯ ಅವರು ಈ ಉಸ್ತುವಾರಿಯನ್ನ, ಈ ಜವಾಬ್ದಾರಿಯನ್ನ ಯಾವ ರೀತಿ ತೆಗೆದುಕೊಳ್ತಾರೆ, ಅವರ ಹೆಗಲ ಮೇಲೆ ಯಾವ ರೀತಿ ಇದರ ಜವಾಬ್ದಾರಿಯನ್ನ ನಿಭಾಯಿಸ್ತಾರೆ, ಎಲ್ಲವೂ ಕೂಡ ನೋಡ್ಲಿಕ್ಕೆ ಇದೊಂದು ಅವಕಾಶ. ಸಕ್ರಿಯರಾಗಿ ತೊಡಗಿಸ್ಕೊಳ್ತಾರೋ ಅಥವಾ ಪಕ್ಷ ವಿರೋಧಿ ಕೆಲಸವನ್ನ ಅಥವಾ ಅಸಮಾಧಾನವನ್ನ ಮುಂದುವರಿಸ್ತಾರೋ ಕಾದ್ ನೋಡ್ಬೇಕಾಗಿದೆ.